ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. sagar khandare ಪರ ಬಿರುಸಿನ ಪ್ರಚಾರ ಪುರಸಭೆ ಸದಸ್ಯ ಮುಜಾಫರ್ ಪಟೇಲ್. ಚಿಟಗುಪ್ಪ ಪಟ್ಟಣದಲ್ಲಿ bidar ಲೋಕಸಭಾ ಚುನಾವಣೆ ಪ್ರಯುಕ್ತ ಇಂದು ಚಿಟಗುಪ್ಪ ಪಟ್ಟಣದ ವಾರ್ಡ್ ಸಂಖ್ಯೆ ನಾಲ್ಕು ಮತ್ತು ವಾರ್ಡ್ ಸಂಖ್ಯೆ ಹತ್ತರಲ್ಲಿ ಮತಯಾಚನೆ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ sagar khandare ಪರವಾಗಿ ಮತದಾನ ಮಾಡಲು ವಿನಂತಿಸಿಕೊಳ್ಳಲಾಯಿತು. ಮನೆ ಮನೆಗೆ ಹೋಗುವ ಮೂಲಕ ನುಡಿದಂತೆ ನಡೆದಿದ್ದೇವೆ, ಪಂಚ ಗ್ಯಾರಂಟಿಗಳನ್ನು ನೀಡಿದ್ದೇವೆ, ಯೋಜನೆಗಳ ಫಲ ನಿಮ್ಮ ಮನೆಗೆ ತಲುಪಿದೆ. ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರೀ ಬಹುಮತ ನೀಡಿ ಗೆಲ್ಲಿಸಬೇಕು ಎಂದು ಮತದಾರರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಮುಜಾಫರ್ ಪಟೇಲ್, ವಿಜಯಕುಮಾರ್ ಕಲ್ಲೂರ್, ಮನೋಜ್ ಟೀಕೇಕರ್, ಶರಣು, ಮಹೇಶ್ ಶಿವಪೂಜಿ, ರಮೇಶ್ ಭಂಡಾರಿ, ಅನೇಕ ಪಕ್ಷದ ಮುಖಂಡರು ಹಾಗೂ ಓಣಿಯ ಮತದಾರರ ಬಂಧುಗಳು ಭಾಗವಹಿಸಿದ್ದರು.